ಬರಬೇಡ, ಜೊತೆಗೆ ಒಂದು ಹನ್ನೆರಡು ಪುಟಿನ ತಗಡು ತಗೊಂಬ
ಹಾ, ಯಾಕೆ ನಿಮ್ಮ ಮಠ ಸೊರಕದ ನಮ್ಮ ಮಂದಿಗೆ
ತಗೊಂಬ ಹೇಳ್ತೀನಿ.
ತೊಗೊಂಬಂದೆ ಹೇಳ್ರಿ.
ಹಂಗ ಒಂದು ಐವತ್ತು ಪುಟಿಂದ ನೂಲಾಕ ತಗೊಂಬ.
ಯಾಕೆ ದನ ಕರ ಭಾಳ ಆಗ್ಯಾವ ನಿಮ್ಮ ಊರಲ್ಲಿ?
ಹೇಳೋ ಮಟ್ಟ ಕೇಳಿಲ್ಲ ಖೇಕಡಿಕೆ.
ಯಪ್ಪ, ಇನ್ನೂ ಉದ್ದು ಭಾಳ ತನ್ರಿ ಇದು.
ಹಾ ಮತ್ತ ಹಾ ಹಂಗ ಬರ್ಬೇಕಾದ್ರೆ ಒಂದ್ ಎರಡ್ ಚೀಲ ಗೋಧಿ, ಒಂದ್ ಎರಡ್ ಚೀಲ ಅಕ್ಕಿ, ಒಂದ್ ಎರಡ್ ಚೀಲ ಬೆಳ್ಳುಳ್ಳಿ, ಒಂದ್ ಎರಡ್ ಚೀಲ ಲಿಂಬೆಹಣ್ಣು, ಒಂದ್ ಎರಡ್ ಚೀಲ ಉತ್ತತ್ತಿ, ಒಂದ್ ಎರಡ್ ಚೀಲ ಕಾರ್ಬೇಳೆ, ಒಂದ್ ಎರಡ್ ಚೀಲ ಮೆಣಸಿನ್ಕಾಯಿ, ಒಂದ್ ಎರಡ್ ಚೀಲ ಉಳ್ಳಾಗಡ್ಡಿ, ಒಂದ್ ಎರಡ್ ಚೀಲ ಟಮಾಟಿ.
ಹಾ, ಕಿತ್ ಹಚ್ರಿ. ಹಾ,
ಮುಂದೆ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟಮಾಟಿ, ಅಲ್ಲ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಅಲ್ಲ, ಜೀರಿಗೆ, ಸಾಸ್ವಿ. ಯಾಕ
ಇಲ್ಲೇ ಜಾಗ ನೋಡೇ ಬಿಟ್ರ ಆಗ್ಲೇ. ಏನ್ ಕಿರಾಣಿ ಅಂಗಡಿ ಮತ್ತ ಕಾಯಿಪಲ್ಲೆ ಅಂಗಡಿ ಇಟ್ಬಿಡ್ರ.
ಎದಕ್ಕ
ಮತ್ತೇನ್ರಿ ಹನ್ನೆರಡು ಪುಟಿ ತಗಡು ನೂಲ್ ಹಗ್ಗ ಮತ್ತೆ ಅಕ್ಕಿ ಜೋಳ ಬ್ಯಾ
ಅವನ್ನೆಲ್ಲ ತಗೊಂಬ.
ತೊಗೊಂಬಂದೆ.
ತಗೊಂಬಂದು ಅಡಿಗೆ ಮಾಡಿ ರಾಕ್ಷಸರಿಗೆ ಊಟಕ್ಕೆ ಬಡಿಸ್ಬೇಕು ನೀನು.
ಅವು ಎಲ್ಲೆಲ್ಲಿ ಕುಂತಿರ್ತಾವ ಅಂತ ಹೆಂಗ್ ಗುರ್ತಾಗ್ಬೇಕು ನನಗೆ?
ನಾ ಹೇಳ್ತೀನಿ, ನಾ ಎಲ್ಲೆಲ್ಲಿ ಟಾರ್ಚ್ ಹಾಕ್ತೀನಿ ಎಲ್ಲೆಲ್ಲಿ ಊಟಕ್ಕೆ ಹಾಕಿ ಬಿಡು ಸಾಕು.
ನಿಮ್ ಕಡೆ ಬ್ಯಾಟ್ರಿ ಐತೇನ್ರಿ?
ಹಾ, ಅದು ಬೇರೆ ಬ್ಯಾಟ್ರಿ ಐತೆ ಅದು.
ಹಾ, ಸ್ಟಾರ್ ಹಾಕ್ತೀರಿ ಅವಕ್ಕ?
ಏನಂದೆ? ಸ್ಟಾರ್ ಅಲ್ಲಿ ಟಾರ್ಚ್ ಬ್ಯಾಟ್ರಿ ಅಂದು ಮತ್ತೆ ಸ್ಟಾರ್ ಅಂತೀಯಲ್ಲ
ಓ, ಗೊತ್ತಾತ್ರ ಆಮೇಲೆ ಅದು ಹೇಳ್ರಿ.
ಹೌದಾ? ಅವನ್ನೆಲ್ಲ ತಗೊಂಬಂದು ಊಟಕ್ಕೆ ಹಾಕ್ಸು.
ತೊಗೊಂಬಂದೆ.
ಹಂಗ ತಾ ತಗಡ್ ತರ್ತೀಯಲ್ಲ, ಅದನ್ನ ತಾಯ್ತಾ ಮಾಡಿ ನೀನು ಕೊಳ್ಳ ಕಟ್ಟಬೇಕು.
ಹ್ಮ್, ಹನ್ನೆರಡು ಪುಟಿಂದ ಅದನ್ನ ಕಟ್ಕೊಂಡು ಅಡ್ಡಾಡ ಹೆಂಗ?
ಹ್ಮ್, ಅದನ್ನ ಅಡ್ಡ ಕಟ್ಟಂಗಿಲ್ಲ, ರೋಡ್ ಬಂದಾಗತ್ತ, ಉದ್ದ ಕಟ್ಟೋತ ಅದನ್ನ.
ಹಾ ಹಾ, ಹಿಂಗ್ ನೀಟೆ ಹಿಂಗ ಅಡ್ಡಾಡ್ದನ್ರಿ ನಾ.
ಹಾ, ಹಂಗ ಬರ್ಬೇಕಾದ್ರ ಎರಡೂರಿ ತತ್ತಿ ತಗೊಂಬ.
ಯಾ ಅನ್ಯಾಯವಾಗಿ ಒಂದು ಕೋಳಿ ಸಾಯಿ ಹೊಡಿಬೇಕು ನೋಡ್ ನಾ.
ಯಾಕ
ಒಳಗ ಅರ್ಧ ಅರ್ಧತಿ.
ಹಂಗಲ್ಲ? ಎರಡೂರಿ ಅಂದ್ರೆ ಏನು? ಎರಡು ಹಸಿವು ಒಂದು ಕುಚ್ಚಿದ್ದು.
ಯಪ್ಪ, ಎಷ್ಟು ಪೋಡತಿ ಮರ.
ಕೇಳ್ತೀನಿ ನಮ್ದು.
ಎರಡು ಹಸಿವು ಒಂದು ಕುಚ್ಚಿತ್ತು, ಮೂರನೇದು ಆಮ್ಲೆಟ್ ಮಾಡಿ ಬೇಡ, ನಾ ತಿರ್ಕೊಂತ ಬಂದ್ಬಿಡ್ತಾನೆ ತನ.
ಹಾ, ನಾ ಎದಕ್ಕ?
ಹಾ, ಅದು ಬೇಕಾದ್ರೆ ನಿಮಗೂ ಹಾ ಅರ್ಥ ಆಯ್ತು ಬಿಡಿ.
ಹಾ, ಅವನ್ನೆಲ್ಲ ತಗೊಂಬ, ನಿನಗೆಲ್ಲ ಬರೋಬ್ಬರಿ ಮಾಡ್ಕೊಡ್ತೀನಂತ ಹೋಗು.
ಆ, ಅಲ್ಲ ಅದು ಆತು ಬಿಡ್ರಿ.
ಹಾ
ಯಪ್ಪ, ಇಟ್ಟದ್ರೆ ಎಲ್ಲ ಕರೆಕ್ಟ್ ಹೇಳಿದ್ರಿ.
ಹಾ, ಏ ಮೂರ್ಖ ನೀನು.
ನಿಮ್ ಜೊತೆ ಒಂದು ಸೆಲ್ಫಿ ತಗೋಬೇಕಲ್ಲ. ಯಾರು ನಾ ಇಲ್ಲಿ ಮೂರ್ಖ ರೀ, ಒಂದಕ್ಕನ
ಆಹಾ, ನಾವು ಕ್ಯಾಮ್ರಾನ ಮೂಡಂಗಿಲ್ಲ.
ಎದ್ರ ಮುಡ್ತಿ, ಪಿಕ್ಚರ್ನಾಗ ಮುಡ್ತಿ.
ಹಾ, ನಮ್ಮ ಮಠಕ್ಕೆ ಬಾ, ನಮ್ಮ ಒಂದು ಐದಾರು ಕ್ಯಾಲೆಂಡರ್ ಕೊಡ್ತೀನಂತ ನೀನು.
ಹೋಗೋ ಮಾರೇ, ಅದ್ರ ನಾ ಇರ್ಬೇಕಲ್ಲ,
ಯಾಕ ನೀ ಇದ್ದಿದ್ದು ಯಾಕೆ ಬೇಕು? ನಂದು ಬೇಕಿಲ್ಲ ನಿನಗೆ?
ನಾ ನಂಗೆ ಪ್ರೂಫ್ ಬೇಕಲ್ಲ,
ನಾ ನಾ ಇರ್ತೀನಲ್ಲ, ಹೋಗ್ಲಿ ಸುಮ್ಮ ಹೋಗು.
ನಾ ಇರ್ತೀನಿ. ಏ ಹೋಗ್ಲೇ ಸುಮ್ಮ.
ಸಿದ್ಧ್ಯಾ, ನಾ ಇನ್ನ ಎಣ್ಣೆ ಹೊಡೆದಿಲ್ಲ, ಸುಮ್ಮ ಹೋಗು.
ಇವಳು ಯಾರು ಬಲ್ಲೆಯೇನು?
ಗೊತ್ತಾಯ್ತು?
ಅವೇ ಅಲ್ಲೊಂದ್ ಸ್ವಲ್ಪ ಹಣಿಕ್ಯಾಕ ಒಂದ್ ಸ್ವಲ್ಪ ಯಾರ ಬರಾಕತ್ತಾರ ನೋಡಲ್ಲಿ, ಅಲ್ಲಿ ಕರಿಯವ್ರು ಹೇಳ್ತಾರೆ.
ಹೋಗ್ಬೇಡ ಬಾ, ಹೋಗ್ಬೇಡ ಅವಿ, ಹೋಗ್ಬೇಡ ಅವಿ,
ಅದು ಹನ್ನೆರಡು ಫೂಟಿನ ತಗಡು ಆರ್ಡರ್ ಮಾಡೋ ಸ್ವಲ್ಪ ಬಂದೆ.
ಹೋಗ್ಬೇಡ ಅವಿ, ಹೋಗ್ಬೇಡ ಅವಿ.
ಇಸ್ಮಾಯಿಲ್ ಬಾಯ್ ನೋಡ್ಲಿ ನೀನು, ಎಷ್ಟ್ ಚಂದ ಆಗತ್ತಿ ಅಂತಿನ್ನ. ತೆಗಿ ತೆಗಿ.
ನಿನ್ನ ಸ್ವಾಮಿ ನೋಡಿಲ್ಲ ಅನ್ನಿಲ್ಲ,
ತಿಳ್ಕೊಂಡೆ
ನೀನು ನೋಡಿನ ಮಗನ.
ಯಾವಾಗ
ನೀ ಏನ ಆ ಸ್ವಾಮಿ ತುಡುಗು ಮಾಡಕತ್ತಿದ್ದಲ್ಲ, ನಾ ತಗೋಬೇಕಂತ ಇದಕ್ ಕುಂತಿದ್ದೆ ಕಂಟ್ಯಾಗ. ನಾ ಮುಗಿಸ್ಕೊಂಡ್ ಬರೋದಕ್ಕ ಮಗನ ಓಡ್ಕೊಳ ತಗೊಂಬಂದೆ ಅಲ್ಲ ನೀ. ಅವ ಹೊಯ್ಕೊಳತ್ತ ನಿನ್ನ ಹೆಸರ್ಲೆ ಹಿಡ್ಕೊಂಡ್ ಬರ್ತೀನಿ ಓಡಿ ಬಂದಿನಿ ನಾನು.
ಅದಕ್ಕಂತಿನ ಇದೇ ನಂಬಿಕೆದ ಮೊದಲು ಹೋಗಿ ಬಂದೈತೆ.
ಅವಿ ಇವ್ ಯಾರು ಕೊಡ್ತಾನ ಬಂದ ಬಡ್ತಾನ.
ಈಕೆ ನೋಡು, ಸಣ್ಣ ಹುಡುಗರ್ದು ವರ್ಷ ಒಗದಂಗ ಮಾಡ್ತಾಳ ಆಕಿ.
ಏ
ಸುಮ್ಮನೆ ನಿಂತಾಳಕಿ ಇಟ್ಟೊತ್ತನ ಜರ್ಸಿ ಹಾಕಳ್ ನಿಂತಂಗ.
ಏ ಕೈ ಸರಿಸು, ಹೊಡಿಬೇಕು ಬೇಡ ಕಂಡು ಏ ಯಾ ಮಗನ ಎಲ್ಲಿ ಅವತಾರ ಇದು?
ಹೇಗ ಏನ ಎಲ್ಲ ಇಕ್ಕಿ ಸಂಬಂಧ.
ಈಗ ಸಂಬಂಧ
ಹ್ಮ್ ಲೇ, ನಾ ಮಾಡ್ಕೋಬೇಕನ್ನೋ ಹುಡುಗಿ ನೀ ಕಂಡು ಬಿದ್ದಿ ಆ ಮಗನ.
ಮಗನಲ್ಲಿ ಫಸ್ಟ್ ನಾ ಅಪ್ಲಿಕೇಶನ್ ಹಾಕಿದ ಮಗನ.
ಅಲೇ ಇವನ ನೀ ಅಪ್ಲಿಕೇಶನ್ ಹಾಕಿ, ನಾ ಈಕಿ ಇನ್ನ ಇವ್ರ ಅವನು ಹೊಟ್ಟೆಗಿದ್ಲ ಅವಾಗ ಅಪ್ಲಿಕೇಶನ್ ಹಾಕಿದ್ದೆ.
ಹಾ ಮಗನ ಬಾಯಿಲ್ಲ ಮಗನ. ಅವ್ರವ್ ಹೊಟ್ಲೆ ಇದ್ದಾಗ ಹೆಣ್ಣು ಹಿಡಿತಾರಂತ ಕನಸು ಬೀಳ್ತ ಮಗನ.
ಅವಾಗ ಜೆರಾಕ್ಸ್ ಮಿಷನ್ ಮಾಡಿಸಿದ್ದೆ ನಾ.
ಸ್ಕ್ಯಾನಿಂಗ್ ಇರ್ಬೇಕು ನೋಡಿ, ಅದು ಗೊತ್ತಿಲ್ಲ ಮಗ್ಗ. ಏ ದೋಸ್ತ, ನಾ ಮದುವೆ ಆಗವ, ನಾ ಮದುವೆ ಆಗವಲೇ ದೋಸ್ತ.
ನಾ ಮದಿವಾಗವ, ಏ ನಾ ಮದಿವಾಗವ ವಾ ಹೆಂಗ್ ಮಾಡಬಂತಿ?
ಈಕೆ ಸಂಬಂಧ ಇಬ್ರು ಗುದ್ದಾಡೋದು ಬೇಡ. ಒಂದ್ ಕೆಲಸ ಮಾಡಿ, ಈಗ ನಿಂಗೆ ಉದ್ದು ಸೀಳ್ಬಿಡು.
ಹಾ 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 ಹಾ
ಆ ಕಡೆ ಪೀಸ್ ನೀ ತಗೋ, ಈ ಕಡೆ ನಾ ತಗೋ.
ಯಪ್ಪ ನನ್ನ ಮಗನ.
ಯಾವ ಮತ್ತ
ಏ ಪಾಲ ಮಾಡಿದ್ರ ನಾಲ್ಕು ಮಂದಿ ಒಪ್ಕೊಂಡಿರ್ಬೇಕು, ಹಂಗ ಪಾಲ ಮಾಡ್ಬೇಕು.
ಹೆಂಗ ಹೇಳ ಹೆಂಗ?
ಈಕೆ ನಾವು ಉದ್ದ ಸೀಳೋದು ಬೇಡ, ಅಡ್ಡ ಸೀಳೋದು.
ಹಾ ಅಡ್ಡು ಸೀಳಿ
ಹ್ಮ್ ಮ್ಯಾಗಿಂದು ನೀ ಇಟ್ಕೋ, ತಳಗಿಂದ ನಾ ತಗೊಂಡು.
ಅಂದ್ರ ಏನ್ರಿ ಸರ? ಗುಡ್ಗಾಡ್ ನಮ್ಗ, ನೀರಾವರಿ ನಿಮ್ಗನು?
ಹೇಳ ಬ್ಯಾಡ ಬಿಡ್ಲೆ, ಇಬ್ರಿಗೂ ಜಗಳ ಅದಕ್ಕ.
ಆ ಬ್ಯಾಡ ಬೇಡ ಸರ. ಹಾ ಹೌದಾ?
ನಮ್ಮಿಬ್ರು ಅಂದ್ರೆ ಹೆಂಗ ನಾವು ದೇಹ ಎರಡಾದ್ರೂ ಜೀವ ಒಂದ.
ಈ ಹೆಂಗ ನಾವು? ಹ್ಞೂ ಮತ್ತೆ
ದೋಸ್ತಿ ದೋಸ್ತಿ ಫಿಫ್ಟಿ ಫಿಫ್ಟಿ.
Fifty fifty.
ಹಾ, ದೊಡ್ಡ ಮನಸ್ಸು ನಂದು, ದೊಡ್ಡ ಮನಸ್ಸು ನಂದು.
ಹ್ಞೂ ಇರ್ಲಿ ಬಿಡ್ಲಿ ಅಪ್ಪ, ಅದಕ್ಕೆ ಇಲ್ಲಿ ಬೆನ್ನತ್ತೀನಿ ನಾನು.
ಮೂರ್ ತಿಂಗಳು ನನ್ನ ಮನ್ಯಾಗಿರ್ಲಿಕ್ಕೆ, ಆರ್ ತಿಂಗಳು ನಿನ್ನ ಮನ್ಯಾಗಿರ್ಲಿ.
ಏ ಇಟ್ಕೊಲೆ ಇಟ್ಕೋ.
ದೊಡ್ಡ ಗುಣ ನಂದು.
ಏ ದೊಡ್ಡ ಅಂದ್ರೆ ಏನ್ರಿ ಸರ, ನೀವು ಲೋಡ್ ಮಾಡಿ ಮಾಡಿ ಕಳ್ಸೋರು, ನಾವು ಅನ್ಲೋಡ್ ಮಾಡಿ ಮತ್ತೆ ಫ್ರೆಶ್ ಮಾಡಿ ಕಳ್ಸೋರು. ನಿಮ್ ಕಡೆ ಮಗನ ನನಗೆ ದೊಡ್ಡದು ಬೇಡ, ಸಣ್ಣದ ನನಗ ಮೂರು, ನಿನಗ ನೀ ದೊಡ್ಡ ಹೋದಿಲ್ಲ, ನಿನಗ ಆರು ತಿಂಗಳ, ನನಗ ಮೂರು ತಿಂಗಳು.
ಏ ಹೆಂಗ ಹಂಗ ಹಂಗ ನನ್ನ ಹೆಂಡತಿ, ನನ್ನ ಹೆಂಡತಿ
ಹಿಂಗ ನಾನು ಹೇಳ್ತಿ ನನ್ನ ಹಾಕಿಲೇ.
ನೀವಿಬ್ರು ಹೊಯ್ಕೊಂತ ಹೋಗ್ಬಿಡ್ರಿ, ಮತ್ ಯಾರ್ ನೋಡ್ಕೊಂತೀನಿ ನಾನು.
ಹಾ ಏ ದೋಸ್ತ, ಇಟ್ಟು ಹೊಯ್ಕೋತಲ್ಲ ಅಂದ್ಮೇಲೆ ಈಕಿ ನಾವ್ ಒಂದ್ ಕೆಲಸ ಮಾಡೋದು.
ಏನ್ ಮಾಡಮಂತಿ?
ನಮಗೂ ಹೊಯ್ಕೊಂದಲಿಕ್ಕಿ ಒಂದು ಕೆಲಸ ಅಂದ್ರ ನಾವಿಬ್ರು ಸೇರಿ ಈಕಿನ ಮದುವೆ ಆಗ್ಬಿಡುದು.
ಈಕಿನ
ಒಂದ ತಾಳಿ ಇಬ್ರು ಕಟ್ಟಿಬಿಡುದು ಈಕಿಗೆ. ಏ ಖಾಲಿ
ಬ್ಯಾಡ್ಲೆ ತಾಳಿ ಗುದ್ದಾಡ್ತಾವು
ಒಂದ ಕಟ್ಟಣ ಅಂತ ಹೇಳಿದ್ ನಾನು,
ಹಂಗ ಒಂದ. ಹಾ ಹಾ ಹೆಂಗ್ ಮಾಡಮಂತಿ?
ಒಂದ ಕಟ್ಟಿಬಿಡುದು. ಈಕಿ ನಾವು ಊರೊಳಗೆ ಒಂದು ದೊಡ್ಡ ಗುಡಿಸ್ಲ ಕಟ್ಟಿ ಅಲ್ಲಿ ಇಟ್ಬಿಡುನ್ಲಿ.
ಹಾ ಹಾ
ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಳೋಣ. ನನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನೀ ಮನೆ ಒಳಗೆ ಬರ್ಬೇಡ, ನಿನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನಾ ಮನೆ ಒಳಗೆ ಬರಲಿ.
ನಿಂದೆಲ್ಲ ಬರೋಬ್ಬರಿಪ್ಪ.
ಅವ
ಹ್ಮ್ ಹೇಳು ಇಲ್ಲಿ.
ಅಲ್ಲ, ನಿಮ್ಮಿಬ್ಬರು ನೋಡಿ ಮೂರನೇದ ಅಂತ ಚಪ್ಪಲ್ ಹೊಲ್ಕೊಂಬಂದಂದ್ರ
ಅವು ಹಾ ಅವು ನಮ್ಮ ಅಣ್ತಮ್ಮ ಅಂತ ತಿಳ್ಕೊಂಡು ಅವ ಹೊರಗೆ ಬರ್ತಾನ, ಅಂದ್ರ ಬಾರ ಅಂದ್ರ ಬರ್ತಾನ. ಹೌದಲೇ ದೋಸ್ತ, ಅವ ಬಂದ್ರ ಅವಗೂ ಪಾಳೆ ಪ್ರಕಾರ ಹಾಕೋದ ನಂಗೆ.
ಡೇಟ್ ಡೇಟ್ ಪ್ರಕಾರ ಮಾಡು.
ಹತ್ತು ದಿವ್ಸ ನಂದು, ಹತ್ತು ದಿವ್ಸ ನಿಂದು, ಅವನ್ ಹತ್ತು ದಿವ್ಸ ಆತು, ಇನ್ನೊಂದ್ ದಿವ್ಸ ಉಳಿತಲ್ಲೇ.
ಹಾ ಹಾ ಅದಕ್ಕೆ ಯಾಕೆ ಬೆಳಿಗ್ಗೆ ಆರು ಗಂಟೆ ಇಲ್ದ್ರೆ ಹನ್ನೆರಡು ಗಂಟೆ ತನಕ ಸಣ್ಣ ತಮ್ಮನ ಕಳ್ಸೋನು.
ಹಾ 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 ಹಾ.
ಅವ ಕಸ ಹೊಡೆದು ನೀರು ಹೊಡೆದು ಬರ್ತಾನೆ. ಇನ್ನ ಹನ್ನೆರಡು ಗಂಟೆಯಿಂದ ಆರು ಗಂಟೆ ತನಕ ನೀ ಹೋಗು, ನೀ ಅಡಿಗೆ ಮಾಡಿ ರೆಡಿ ಇಟ್ಟು ಬಾ.
ಹಾ.
ಇನ್ನ ಆರಿಂದ ಆರು ಭಾಳ ಟೈಮ್ ಇರ್ತೈತಲ್ಲ, ನಾ ಹೊಕ್ಕೇನೆ.
ನಿನಗ್ಯಾಕಪ್ಪ ಅವಾಗ
ಮತ್ತ ನಾ ದೊಡ್ಡ ಮಿಂಡ್ರಿ ಮಗ ಅಲ್ಲ.
ಅವ್ರು ಹೇಳಲಿಲ್ಲಲ್ಲ. ಬಾರ್ಕಾಲಿ ನಮ್ಮಾಕಿ ನಮ್ಮಾಕಿ ನಮ್ಮಾಕಿಲೇ.
ನನ್ನಾಕಿ ನನ್ನಾಕಿ ಅಯ್ಯಯ್ಯ ಏ.